ಅರುಣಾಚಲದಲ್ಲಿ ಬಡ ಅತ್ತೆ ಸೊಸೆಯರ ಶಿವರಾತ್ರಿ. ಎತ್ತರವಾದ ಬೆಟ್ಟ, ಎಲ್ಲ ಕತ್ತಲು, ನಿಶ್ಶಬ್ದ. ಇದ್ದಕ್ಕಿದ್ದ ಹಾಗೆ ಅಗ್ನಿಲಿಂಗ ಉರಿಯುತ್ತಾ ಬೆಟ್ಟದ ಮೇಲೆ ಪ್ರತ್ಯಕ್ಷವಾಗುತ್ತೆ. ಅಷ್ಟೇ, ಮಣ್ಣಿನ ಮನೆಯಲ್ಲಿ ಚಾಪೆಯ ಮೇಲೆ ಮಲಗಿಕೊಂಡ ಶಾರದಾ ಒಂದೇ ಸಲಕ್ಕೆ ಬೆಚ್ಚಿ ಬಿದ್ದು ಎದ್ದು ಕುತ್ಕೋತಾಳೆ. ಫ್ಯಾನ್ ತಿರುಗುತ್ತಾ ಇದ್ದರೂ ಸರಿ ಮೈಯೆಲ್ಲ ಬೆವರುತ್ತಾ ಇರುತ್ತೆ. ಪಕ್ಕಕ್ಕೆ ನೋಡ್ತಾಳೆ, ಮೊಮ್ಮಗ ಹರೀಶು ಮೊಮ್ಮಗಳು ಭವ್ಯ ಮಲಗಿರುತ್ತಾರೆ. ಮತ್ತೊಂದು ಕಡೆ ನೋಡ್ತಾಳೆ, ಸೊಸೆ ಅನಾಮಿಕಾ ಮಲಗಿರ್ತಾಳೆ. ಸ್ವಲ್ಪ ದೂರದಲ್ಲಿ ಮಂಚದಲ್ಲಿ ಮಲಗಿಕೊಂಡ ಗಂಡ ಪ್ರಸಾದ್ ಮಗ ರಮೇಶು ಕಾಣಿಸುತ್ತಾರೆ. ಇದೇನಿದು, ಯಾವತ್ತೂ ಇಲ್ಲದ್ದು ಕನಸಿನಲ್ಲಿ ಉರಿತಾ ಇರುವ ಅಗ್ನಿಲಿಂಗ ಕಾಣಿಸ್ತು. ಬೆಳಿಗ್ಗೆನೆ ಎದ್ದು ಪೂಜಾರಿಯವರಿಗೆ ಹೇಳ್ಬೇಕು, ಅರ್ಥವೇನೋ ತಿಳ್ಕೋಬೇಕು ಎಂದು ಶಾರದಾ ತಿರುಗಿ ಮಲಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ ತಲೆಯೆಲ್ಲ ಸ್ನಾನ ಮಾಡಿಕೊಂಡ ಶಾರದಾ ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಶಿವ ಪಾರ್ವತಿಯರ ಫೋಟೋಕ್ಕೆ ದೀಪವಿಡುತ್ತಾಳೆ. ಆ ಮೂಲೆಯನ್ನು ಅತ್ತೆ ಸೊಸೆಯರು ಪೂಜಾ ರೂಮ್ ಹಾಗೆ ಹೇಳ್ತಾ ಇರ್ತಾರೆ. ಶಾರದಾ ಭಕ್ತಿಯಿಂದ ಕೈ ಮುಗಿಯುತ್ತಾಳೆ. ಶಿವಯ್ಯ, ಸೋಮವಾರ ಸೋಮವಾರ ತಲೆಗೆ ಸ್ನಾನ ಮಾಡಿ ದೀಪ ಬಿಡ್ತಾನೇ ಇದ್ದೀನಿ, ನಿನ್ನನ್ನ ನೆನೆಸ್ಕೊಂತಾ ಉಪವಾಸ ಇರ್ತಾ ಇದ್ದೀನಿ, ತೂ ಪ್ರಶಾಂತವಾಗಿ ಲಿಂಗರೂಪದಲ್ಲಿ ಕಾಣಿಸ್ತಾ ಇದ್ದೆ. ಮತ್ತೆ ಈ ರಾತ್ರಿ ಅಗ್ನಿಲಿಂಗವಾಗಿ ಉರಿಯುತ್ತಾ ದರ್ಶನ ಕೊಟ್ಟಿದ್ದೀಯಾ, ನನ್ಗೇನು ಅರ್ಥವಾಗ್ತಾ ಇಲ್ಲ ಶಿವಯ್ಯ ಎಂದು ಹೇಳುತ್ತಾ ಇರುವ ಶಾರದಳ ಹತ್ತಿರಕ್ಕೆ ಸೊಸೆ ಅನಾಮಿಕ ಬರುತ್ತಾಳೆ. ಅತ್ತೆ, ನಾನು ರೆಡಿಯಾಗಿದ್ದೀನಿ, ಇನ್ನು ಗುಡಿಗೆ ಹೋಗೋಣ್ವಾ? ನಿಜಕ್ಕೂ ಹೋಗ್ಬೇಕಮ್ಮ ಸೊಸೆ, ಪೂಜಾರಿಯವರನ್ನ ಭೇಟಿಯಾಗಿ ರಾತ್ರಿ ಬಂದ ಕನಸಿನ ಬಗ್ಗೆ ಹೇಳ್ಬೇಕು ಎಂದು ಅತ್ತೆ ಸೊಸೆಯರು ಸೇರಿ ಮನೆಯೊಳಗಿಂದ ಪೂಜಾ ಸಾಮಗ್ರಿ ಇರುವ ಬುಟ್ಟಿಯನ್ನು ಹಿಡಿದುಕೊಂಡು ಹೊರಗೆ ಬರುತ್ತಾರೆ. ಶಾರದಳ ಗಂಡ ಪ್ರಸಾದ್ ಜಗಲಿ ಮೇಲೆ ಕೂತ್ಕೊಂಡು ಪೇಪರ್ ಓದ್ತಾ ಇರ್ತಾನೆ. ಅನಾಮಿಕಳ ಗಂಡ ರಮೇಶ್ ಹೂ ಗಿಡಗಳಿಗೆ ನೀರ್ ಹಾಕ್ತಾ ಇರ್ತಾನೆ. ಏನು ಅಂದ್ರೆ, ಮಕ್ಕಳನ್ನ ಎಬ್ಸಿ ಸ್ನಾನ ಮಾಡಿಸಿ ಸ್ಕೂಲ್ಗೆ ರೆಡಿ ಮಾಡಿ, ಮಗು ರಮೇಶು ಮಕ್ಕಳಿಗೆ ಹಿಡಿಸಿದ ತಿಂಡಿ ಮಾಡ್ಕೊಡು, ಸರಿನಾ? ಅದು ಸರಿ ಶಾರದಾ, ಈಗ ನೀನು ಸೊಸೆ ಎಲ್ಲಿಗೆ ಹೋಗ್ತಾ ಇರೋ ಹಾಗೆ? ಗುಡಿಗೆ ಹೋಗ್ತಾ ಇದೀವಿ ಮಾವಯ್ಯ. ಈ ದಿನ ಸೋಮವಾರವಲ್ಲ ತಾಯಿ ಗುಡಿಗೆ ಹೋಗೋದಕ್ಕೆ. ಸೋಮವಾರ ಅಲ್ಲ ಮಾವಯ್ಯ, ಆದ್ರೆ ರಾತ್ರಿ ಅತ್ತೆಗೆ ಕನಸಲ್ಲಿ ಉರಿತಾ ಇರುವ ಅಗ್ನಿಲಿಂಗ ಕಾಣಿಸ್ತಂತೆ. ಹಾಗೆ ಯಾಕೆ ಕಾಣಿಸ್ತೋ, ಗುಡಿಗೆ ಹೋಗಿ ಪೂಜಾರಿನ ಕೇಳ್ಬೇಕು ಅಂತ ಅತ್ತೆ ಅಂದ್ಕೋತಾ ಇದ್ದಾರೆ, ಅದಕ್ಕೆ ಈ ದಿನ ಹೋಗ್ತಾ ಇದ್ದೀವಿ. ಸರಿ ಅಮ್ಮ ಸೊಸೆ, ಹೋಗ್ ಬನ್ನಿ, ನಾನು ನನ್ ಮಗ ಮಕ್ಕಳನ್ನ ನೋಡ್ಕೋತೀವಿ ಬಿಡಿ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ಮನೆಯಿಂದ ಹೊರಟು ಊರಿನಲ್ಲಿರುವ ಶಿವಾಲಯದ ಹತ್ರ ಬರ್ತಾರೆ. ಗುಡಿಯಲ್ಲಿರುವ ಲಿಂಗವನ್ನು ನೋಡುತ್ತಾ ಕೈ ಮುಗಿಯುತ್ತಾರೆ. ಪೂಜಾರಿ ಅವರ ಹತ್ರಕ್ಕೆ ಬರ್ತಾನೆ. ಅವರನ್ನು ನೋಡಿ, ನೀವು ಏನೋ ಸಂದೇಹದಿಂದ ಬಂದಿದ್ದೀರಿ ಎಂದು ಅರ್ಥವಾಗ್ತಾ ಇದೆ ತಾಯಿ, ಅರ್ಚನೆ ಮಾಡಿದ ಮೇಲೆ ಹಾಗೆ ಹೋಗಿ ಕೂತ್ಕೊಂಡು ಮಾತಾಡೋಣ ಎಂದು ಅವರು ತಂದ ಪೂಜಾ ಸಾಮಗ್ರಿಯನ್ನು ತೆಗೆದುಕೊಂಡು ಗರ್ಭಗುಡಿಯೊಳಗೆ ಹೋಗುತ್ತಾನೆ. ಪೂಜಾರಿಯವರು ಮಂತ್ರಗಳು ಓದಿ ಆರತಿ ಮಾಡಿ ಅವರ ಹತ್ರಕ್ಕೆ ತಗೊಂಬರ್ತಾನೆ.
ಅತ್ತೆ ಸೊಸೆಯರು ಆರತಿ ತಗೋತಾರೆ. ಪೂಜಾರಿ ಹೊಡೆದ ತೆಂಗಿನಕಾಯಿಯನ್ನು, ಬಾಳೆಹಣ್ಣನ್ನು, ಹೂವನ್ನು ಕೊಡುತ್ತಾರೆ. ಶಾರದಮ್ಮ ತಾಯಿ, ತಾವು ಹಾಗೆ ಅಲ್ಲೋ ಕೂತ್ಕೊಳ್ಳಿ, ನಾನು ಬಂದು ಭೇಟಿಯಾಗ್ತೀನಿ. ಹಾಗೆ ಪೂಜಾರಿಯವರೇ ಎಂದು ಅತ್ತೆ ಸೊಸೆಯರು ಅಲ್ಲಿಂದ ಹೋಗಿ ಗುಡಿಯ ಆವರಣದಲ್ಲಿರುವ ಸಿಮೆಂಟ್ ಬೆಂಚ್ ಮೇಲೆ ಕೂತ್ಕೋತಾರೆ. ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಸ್ವಲ್ಪ ಸಮಯದ ನಂತರ ಪೂಜಾರಿ ಅವರ ಹತ್ರಕ್ಕೆ ಬಂದು ಅವರ ಜೊತೆ ಕೂತ್ಕೋತಾರೆ. ಶಾರದಾ ತನಗೆ ಕನಸಿನಲ್ಲಿ ಕಂಡ ಅಗ್ನಿಲಿಂಗದ ಬಗ್ಗೆ ಹೇಳುತ್ತಾಳೆ. ಸಂತೋಷ ಪಡುತ್ತಾ, ಅಂದ್ರೆ ನೀವು ಆ ಅರುಣಾಚಲಕ್ಕೆ ಹೋಗಿ ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಂಡು ಬನ್ನಿ ತಾಯಿ, ಎಲ್ಲ ಶುಭವೇ ಆಗುತ್ತೆ. ಅರುಣಾಚಲ ಹೋಗಿ ಅಂತ ಹೇಳ್ತಾ ಇದ್ದೀರಾ ಪೂಜಾರಿ ಅವರೇ? ಹೌದು ತಾಯಿ, ಅರುಣಾಚಲನೇ. ಆ ಶಿವನು ಅಗ್ನಿಲಿಂಗವಾಗಿ ಅವತರಿಸಿದ ಪವಿತ್ರವಾದ ಪ್ರವೇಶ. ದಕ್ಷಿಣ ಭಾರತದಲ್ಲಿಯೇ ತಮಿಳುನಾಡಿನಲ್ಲಿ ಪ್ರಸಿದ್ಧವಾದ ಶೈವ ಕ್ಷೇತ್ರವಾಗಿ ವಿರಾಜಿಸ್ತಾ ಇದೆ. ಈ ಗುಡಿಯನ್ನು ತಮಿಳಿನಲ್ಲಿ ತಿರುವಣ್ಣಾಮಲೈ ಅಂತ ಕೂಡ ಹೇಳ್ತಾರೆ. ಇಲ್ಲಿರುವ ದೊಡ್ಡ ಬೆಟ್ಟವನ್ನು ಸಾಕ್ಷಾತ್ ಶಿವಲಿಂಗವಾಗಿ ಭಕ್ತರು ಭಾವಿಸುತ್ತಾರೆ. ಸಕಲ ಪ್ರಾಣಿ ಕೋಟಿಗೆ ಆಧಾರವಾದ ಪಂಚಭೂತಗಳಾದ ಗಾಳಿ, ನೀರು, ಅಗ್ನಿ, ವಾಯು, ಆಕಾಶ ಎಂದು ನಮಗೆ ಗೊತ್ತು. ಆ ಪಂಚಭೂತಗಳಿಗೆ ಪ್ರತಿರೂಪವಾಗಿ ಆ ಪರಮೇಶ್ವರನು ಪಂಚಭೂತ ಶಿವಲಿಂಗಗಳಿವೆ ಎಂದು ಪೂಜಾರಿ ಹೇಳ್ತಾ ಇದ್ರೆ ಅತ್ತೆ ಸೊಸೆಯರು ಭಕ್ತಿಯಿಂದ ಕೇಳ್ತಾ ಇರ್ತಾರೆ. ನಮಗಿರುವ ಪಂಚಭೂತ ಕ್ಷೇತ್ರಗಳಲ್ಲಿ ಅಗ್ನಿಲಿಂಗವಾಗಿ ಪ್ರಸಿದ್ಧಿಯಾಗಿರುವುದು ಅರುಣಾಚಲದಲ್ಲಿರುವ ಈ ಅಗ್ನಿಲಿಂಗೇಶ್ವರ ಅಂತ ಭಾವಿಸ್ತಾರೆ. ಅರುಣ ಅಂದ್ರೆ ಕೆಂಪನೆ, ಅಚಲ ಅಂದ್ರೆ ಬೆಟ್ಟ ಎಂದು ಅರ್ಥ. ಅಂದರೆ ಕೆಂಪನೆಯ ಬೆಟ್ಟ ಎನ್ನುವ ಭಾವನೆ. ನಾವು ಮಾಡಿದ ಋಣ ಪಾಪಗಳನ್ನು ತೊಲಗಿಸುವುದು ಎಂದು ಅರ್ಥ ಕೂಡ ಬರುತ್ತೆ ಎಂದು ಮಹಾಪಂಡಿತರು ಹೇಳ್ತಾರೆ. ಅಲ್ಲಿಗೆ ನಮ್ಮಂತ ಬಡವರು ಹೋಗ್ಬೋದಾ ಪೂಜಾರಿ ಅವರೇ? ಎಂತ ಮಾತು ತಾಯಿ, ಭಗವಂತನಿಗೆ ಭಕ್ತಿ ಮುಕ್ತಿಯವೇ ಹೊರತು ಭಕ್ತನ ಅಂತಸ್ತಲ್ಲ. ಧನಿಕ ಬಡವ ಅನ್ನುವ ಭೇದವಿಲ್ಲ, ಯಾರಾದ್ರೂ ಹೋಗಬಹುದು. ಅಗ್ನಿಲಿಂಗ ರೂಪದಲ್ಲಿರುವ ಆ ಶಿವಯ್ಯನನ್ನ ದರ್ಶನ ಮಾಡ್ಕೋಬಹುದು. ಅಂದ್ರೆ ಈ ಶಿವರಾತ್ರಿಗೆ ಹೋಗಿ ದರ್ಶನ ಮಾಡ್ಕೋತೀವಿ ಪೂಜಾರಿಯವರೇ. ಒಳ್ಳೆ ನಿರ್ಣಯ ತಾಯಿ, ನಿಮಗೆ ಆ ಶಿವಯ್ಯ ಅಗ್ನಿಲಿಂಗದಲ್ಲಿ ಕಾಣಿಸಿದ್ದಾನೆ ಎಂದರೆ ನೀವು ಧನ್ಯರು ತಾಯಿ. ಖಚಿತವಾಗಿ ಅರುಣಾಚಲಕ್ಕೆ ಹೋಗಿ ಆ ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಳ್ಳಿ. ಹಾಗೆ ಅರುಣಾಚಲ ಗಿರಿ ಪ್ರದಕ್ಷಿಣೆ ಮಾಡಿ. ಹಾಗೆ ಮಾಡಿದರೆ ಮೋಕ್ಷ ಲಭಿಸುತ್ತೆ, ಕೋರಿದ ಕೋರಿಕೆಗಳು ನೆರವೇರುತ್ತೆ. ಈ ಶಿವರಾತ್ರಿಗೆ ಹೋಗಿ ಭಕ್ತಿಯಿಂದ ದರ್ಶನ ಮಾಡ್ಕೊಳ್ಳಿ, ಗಿರಿ ಪ್ರದಕ್ಷಿಣೆ ಕೂಡ ಮಾಡಿ, ಮುಕ್ತಿಯನ್ನು ಸ್ವಂತ ಮಾಡಿಕೊಳ್ಳಿ. ಸರಿ ಪೂಜಾರಿಯವರೇ, ನಾನು ಹೇಗಾದ್ರೂ ಸರಿ ಈ ಶಿವರಾತ್ರಿಗೆ ಅರುಣಾಚಲಕ್ಕೆ ಹೋಗಿ ಅಗ್ನಿಲಿಂಗ ರೂಪದಲ್ಲಿರುವ ಶಿವನ ದರ್ಶನ ಮಾಡ್ಕೋತೀವಿ. ನೀವು ಹೇಳಿದ ಹಾಗೆ ಗಿರಿ ಪ್ರದಕ್ಷಿಣೆ ಕೂಡ ಮಾಡ್ತೀವಿ ಪೂಜಾರಿಯವರೇ. ಒಳ್ಳೆಯದು ತಾಯಿ, ಜಾಗೃತಿಯಾಗಿ ಹೋಗಿ ಆ ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಂಡ್ ಬನ್ನಿ ಎಂದು ಹೇಳಿ ಪೂಜಾರಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಮನೆಗೆ ಬರುತ್ತಾರೆ, ಅನ್ನ ಹಾಕಿಕೊಂಡು ತಿನ್ನುತ್ತಾರೆ. ಆ ನಂತರ ಒಂದೊಂದು ಕೆಲಸ ಮಾಡಿಕೊಳ್ಳುತ್ತಾ ಅರುಣಾಚಲಕ್ಕೆ ಹೋಗುವ ಬಗ್ಗೆ ತಂದೆ ಮಗನಿಗೆ ಹೇಳ್ಬೇಕು ಅಂದ್ಕೋತಾರೆ. ಆ ದಿನ ರಾತ್ರಿ ಎಲ್ರು ಕೂತ್ಕೊಂಡು ಅನ್ನ ತಿಂತಾ ಇರುವಾಗ ಶಾರದಾ ಕೇಳೋದಕ್ಕೆ ಶುರು ಮಾಡ್ತಾಳೆ. ಏನು ಅಂದ್ರೆ, ನಾನು ಸೊಸೆ ಹೋಗಿ ಪೂಜಾರಿಯವರನ್ನ ನೋಡಿ ಬಂದ್ವಿ. ನನ್ನ ಕನಸಲ್ಲಿ ಕಾಣಿಸಿದ ಅಗ್ನಿಲಿಂಗದ ಬಗ್ಗೆ ಹೇಳ್ದೆ ಪೂಜಾರಿಗೆ. ಅರುಣಾಚಲಕ್ಕೆ ಹೋಗಿ ಅಗ್ನಿಲಿಂಗದ ರೂಪದಲ್ಲಿರುವ ಶಿವಯ್ಯನನ್ನು ದರ್ಶನ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ರು ಎಂದು ಹೇಳುತ್ತಾ ಇದ್ದರೆ ಪ್ರಸಾದ್ ಏನು ಹಚ್ಚಿಕೊಳ್ಳದ ಹಾಗೆ ಅನ್ನ ತಿಂತಾ ಇರ್ತಾನೆ. ಅದನ್ನು ನೋಡಿ, ಏನು ಅಂದ್ರೆ ನಿಮ್ಮನ್ನೇ ನಾನ್ ಹೇಳ್ತಾ ಇರೋದ್ ಕೇಳ್ತಾ ಇದ್ದೀರಾ? ಮಗು ರಮೇಶು, ನಾನು ತಿನ್ನೋದು ಪೂರ್ತಿಯಾಗಿದೆ ಎಂದು ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಅದೊಂಥರ ಮುಖವಿಟ್ಟು ತಿಂತಾ ಇರ್ತಾರೆ. ಮಕ್ಕಳು ಹರೀಶ್ ಭವ್ಯರು ತಿಂದ ನಂತರ ಅನಾಮಿಕಾ ಎಲ್ಲರಿಗೆ ಹಾಸಿಗೆ ಹಾಕುತ್ತಾಳೆ. ಎಲ್ರೂ ಮಲ್ಕೋತಾರೆ. ಆ ದಿನ ರಾತ್ರಿ ಕೂಡ ಶಾರದಂಗೆ ಅವಳ ಕನಸಿನಲ್ಲಿ ಅಗ್ನಿಲಿಂಗ ಮತ್ತೆ ಕಾಣಿಸಿತು. ಶಾರದಾ ತಕ್ಷಣ ಬೆಚ್ಚಿ ಬಿದ್ದು ಎದ್ದು ಮನೆಯಲ್ಲಿ ಪೂಜಿಸ್ತಾ ಇರುವ ಶಿವಯ್ಯನ ಹತ್ರ ಹೋಗ್ತಾಳೆ. ಕೈ ಮುಗಿದುಕೊಂಡು ಓಂ ನಮ ಶಿವಾಯ, ಓಂ ನಮ ಶಿವಾಯ ಎನ್ನುತ್ತಾ ಶಿವಯ್ಯನನ್ನೇ ನೆನೆಸಿಕೊಳ್ಳುತ್ತಾ ಇರ್ತಾಳೆ. ಅದನ್ನು ಕೇಳಿ ಗಂಡ ಪ್ರಸಾದ್ ಅಲ್ಲಿಗೆ ಬರುತ್ತಾನೆ. ಏನಾಯ್ತು ಶಾರದಾ, ಈಗ ಕೂಡ ಶಿವಯ್ಯನ ಪ್ರಶಾಂತವಾಗಿ ಇರೋದಕ್ಕೆ ಬಿಡಲ್ವ ನೀನು? ನಾನು ಆ ತಂದೆನ ಪ್ರಶಾಂತವಾಗಿ ಇರೋದಕ್ಕೆ ಬಿಡೋದಲ್ಲ ರೀ, ಆ ಶಿವಯ್ಯ ನನ್ನನ್ನ ಸುಮ್ಮನೆ ಇರೋದಕ್ಕೆ ಬಿಡ್ತಾ ಇಲ್ಲ, ಪ್ರಶಾಂತವಾಗಿ ಮಲ್ಗೋಕ್ ಬಿಡ್ತಾ ಇಲ್ಲ. ಸರಿ ಶಾರದಾ, ಏನಾದ್ರೂ ಇದ್ರೆ ಬೆಳಗ್ಗೆ ಎದ್ದು ಮಾತಾಡ್ಕೊಳ್ಳೋಣ. ಈಗ ಹೋಗಿ ನೀರ್ ಕುಡ್ದು ಮಲ್ಕೋ, ಹೋಗು, ಹೋಗಿ ನೀರ್ ಕುಡಿ. ಅದಲ್ಲ ರೀ, ನಾನ್ ಹೇಳೋದು ಕೇಳ್ಬೋದಲ್ಲ? ಇಷ್ಟು ರಾತ್ರಿ ಹೊತ್ತು ಏನಕ್ಕೆ ಶಾರದಾ, ಬೆಳಿಗ್ಗೆ ಕೇಳ್ತೀನಿ ಬಿಡು, ಈಗ ಹೋಗಿ ಮಲ್ಕೋ ಎಂದು ಹೇಳುತ್ತಾ ಇರುವಾಗ ಸೊಸೆ ಅನಾಮಿಕಾ ಬರುತ್ತಾಳೆ. ಅತ್ತೆಯನ್ನ ನೋಡ್ತಾಳೆ. ಅತ್ತೆ, ಮತ್ತೆ ನಿಮ್ಗೆ ಅಗ್ನಿಲಿಂಗ ಕಾಣಿಸ್ತಾ? ಹೌದು ಸೊಸೆ, ನಾವು ಅರುಣಾಚಲಕ್ಕೆ ಹೋಗ್ಲೇಬೇಕು, ಆ ಅರುಣಾಚಲೇಶ್ವರನ ದರ್ಶನ ಮಾಡ್ಕೋಬೇಕು. ಎರಡು ದಿನದಿಂದ ಶಿವಯ್ಯ ಹೀಗೆ ಅಗ್ನಿಲಿಂಗವಾಗಿ ಕಾಣಿಸ್ತಾ ಇದ್ದಾನೆ ಅಂದ್ರೆ ನಮ್ಗೇನೋ ಒಳ್ಳೇದಾಗೋದು ಇದೆ ಅಂತ ಅನ್ಸ್ತಾ ಇದೆ. ಸರಿ ಶಾರದಾ, ಬೆಳಿಗ್ಗೆ ಎಲ್ರು ಕೂತ್ಕೊಂಡು ಅರುಣಾಚಲೇಶ್ವರನ ದರ್ಶನದ ಬಗ್ಗೆ ಮಾತಾಡ್ಕೊಳ್ಳೋಣ. ಈ ಶಿವರಾತ್ರಿಗೆ ಹೋಗೋಣ, ಈಗ ಹೋಗಿ ಮಲ್ಕೊಳ್ಳಿ ಎಂದು ಹೇಳಿ ಪ್ರಸಾದ್ ಕೂಡ ಹೋಗಿ ಮಲಗುತ್ತಾನೆ. ಅತ್ತೆ ಸೊಸೆಯರು ಕೂಡ ಬಂದು ಮಲಗುತ್ತಾರೆ. ಮಾರನೇ ದಿನ ಮಕ್ಕಳು ಹರೀಶ್ ಭವ್ಯರು ಮನೆ ಮುಂದೆ ಆಡ್ಕೋತಾ ಇದ್ರೆ ಜಗಲಿ ಮೇಲೆ ಪ್ರಸಾದ್ ರಮೇಶರು ಕೂತಿರ್ತಾರೆ. ಅತ್ತೆ ಸೊಸೆಯರು ನಿಂತಿರುತ್ತಾರೆ. ಈಗ ಹೇಳಿ ಅತ್ತೆ ಸೊಸೆಯರೇ, ಏನ್ ಮಾಡೋಣ, ಹೇಗೆ ಮಾಡೋಣ? ನಾವೆಲ್ರೂ ಸೇರಿ ಅರುಣಾಚಲ ಹೋಗೋಣ ರೀ, ಅರುಣಾಚಲೇಶ್ವರನ ದರ್ಶನ ಮಾಡ್ಕೊಳ್ಳೋಣ, ಮೋಕ್ಷ ಮಾರ್ಗದ ಮೂಲಕ ಹೊರಗೆ ಬಂದು ಆ ಶಿವಯ್ಯನನ್ನು ಮನಸಾರೆ ಪೂಜಿಸಿಕೊಂಡು ಬರೋಣ. ಹೌದು ಮಾವಯ್ಯ, ಏನೇನಾದ್ರೂ ನಾವು ಈ ಶಿವರಾತ್ರಿಗೆ ಅರುಣಾಚಲಕ್ಕೆ ಹೋಗ್ಲೇಬೇಕು, ಆ ಅರುಣಾಚಲೇಶ್ವರನ ದರ್ಶನ ಮಾಡ್ಕೋಬೇಕು, ಮೋಕ್ಷ ಹೊಂದಬೇಕು. ಸರಿ ಸೊಸೆ, ಅರುಣಾಚಲ ಹೋಗಿ ಬರೋದಕ್ಕೆ ಎಷ್ಟು ಖರ್ಚಾಗುತ್ತೋ ಗೊತ್ತಾ? ಎಷ್ಟು ಅಂತ ಗೊತ್ತಿಲ್ಲ ಮಾವಯ್ಯ, ಆದರೆ ನಾನು ಅತ್ತೆ ಬೇರೆಯವ್ರನ್ನ ಕೇಳಿ ತಿಳ್ಕೊಂಡಿದೀವಿ, ಸುಮಾರಾಗಿ ಮೂವತ್ತು ಸಾವಿರವರೆಗೂ ಆಗುತ್ತೆ ಅಂದ್ರು. ಸರಿ ಅನಾಮಿಕಾ, ನಾನು ಅಪ್ಪ ಏನೋ ಒಂದು ಕಷ್ಟಪಟ್ಟು ಆ ದುಡ್ಡನ್ನ ಸಿದ್ಧ ಮಾಡ್ತೀವಿ. ಈ ಶಿವರಾತ್ರಿಗೆ ನಾವು ಅರುಣಾಚಲೇಶ್ವರಕ್ಕೆ ಹೋಗೋಣ, ಆ ಅರುಣಾಚಲೇಶ್ವರನ ದರ್ಶನ ಮಾಡೋಣ, ಹಾಗೆ ಗಿರಿ ಪ್ರದಕ್ಷಿಣೆ ಕೂಡ ಮಾಡೋಣ, ಮೋಕ್ಷ ಮಾರ್ಗದ ಮೂಲಕ ಹೊರಗೆ ಬರೋಣ ಎಂದು ಹೇಳಿದಾಗ ಅತ್ತೆ ಸೊಸೆಯರು ಸಂಭ್ರಮ ಪಡುತ್ತಾರೆ. ಎರಡು ದಿನದ ನಂತರ ಶಾರದಳ ಕುಟುಂಬ ಪ್ರೈವೇಟ್ ಟ್ರಾವೆಲ್ ಬಸ್ನಲ್ಲಿ ರಾತ್ರಿ ಹೊತ್ತು ಅರುಣಾಚಲಕ್ಕೆ ಹೊರಡುತ್ತಾರೆ.
ಬೆಳಗಾಗುತ್ತಿರುವಾಗ ಬಸ್ಸು ಅರುಣಾಚಲಕ್ಕೆ ಸೇರ್ಕೊಳ್ಳುತ್ತೆ. ಆ ದಿನ ಶಿವರಾತ್ರಿ. ಎಲ್ಲರೂ ಆಟೋದಲ್ಲಿ ಬಾಡಿಗೆ ರೂಮ್ ಹತ್ರ ಹೋಗ್ತಾರೆ. ಮೊದಲು ಫ್ರೆಶ್ ಅಪ್ ಆಗಿ ಮೊದಲು ಅಗ್ನಿಲಿಂಗದ ರೂಪದಲ್ಲಿರುವ ಶಿವಯ್ಯನನ್ನ ದರ್ಶನ ಮಾಡ್ಕೋತಾರೆ. ಆಗ ಅವರಿಗೆ ಒಳಗಡೆ ಬಿಸಿ ಸುಡ್ತಾ ಇರೋ ಹಾಗೆ ಅನ್ಸುತ್ತೆ. ಎಲ್ಲರ ಮನಸ್ಸು ಉಲ್ಲಾಸವಾಗುತ್ತೆ. ಆ ನಂತರ ಅಲ್ಲಿಂದ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ ಶುರು ಮಾಡಿ ಒಂದು ಆರು ಗಂಟೆಯ ನಂತರ ಬಾಡಿಗೆ ರೂಮ್ಗೆ ಬರ್ತಾರೆ. ಆ ರೂಮಿನಲ್ಲಿರುವ ಬೆಡ್ ಮೇಲೆ ಪ್ರಸಾದ್ ರಮೇಶ್ ಕೂತಿರುತ್ತಾರೆ. ಆಗ ಪ್ರಸಾದ್ ಸೆಲ್ ಫೋನ್ ಮೊಳಗುತ್ತದೆ. ಹಲೋ ಲಾಯರ್ ಅವರೇ, ಹಲೋ ಪ್ರಸಾದ್ ಅವರೇ, ನಾವು ಕೇಸ್ ಗೆದ್ದಿದ್ದೀವಿ. ಪಟ್ಟಣದಲ್ಲಿ ಕೊಂಡ ಫ್ಲಾಟು ನಿಮ್ಮದೇ. ಕಬ್ಜಾ ಮಾಡಿದ ಮುರಳೀಧರ್ಗೆ ಜುಲ್ಮಾನೆ ಜೊತೆಗೆ ಜೈಲು ಶಿಕ್ಷೆ ಕೂಡ ಆಗಿದೆ. ಬಹಳ ಒಳ್ಳೆ ಶುಭವಾರ್ತೆ ಹೇಳಿದ್ರಿ ಲಾಯರ್ ಅವರೇ, ಇಡ್ತೀನಿ ಎಂದು ಫೋನ್ ಇಟ್ಟು ಎಲ್ಲರಿಗೂ ವಿಷಯ ಹೇಳುತ್ತಾನೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಎಲ್ಲರೂ ಸೇರಿ ಓಂ ಅರುಣಾಚಲ ಶಿವ, ಓಂ ಅರುಣಾಚಲ ಶಿವ, ಓಂ ಅರುಣಾಚಲ ಶಿವ ಎಂದು ನೆನೆದುಕೊಳ್ಳುತ್ತಾರೆ. ಸಂಭ್ರಮದಿಂದ ತಿರುಗಿ ಮನೆಗೆ ಬರುತ್ತಾರೆ. ನೀವು ಕೂಡ ಓಂ ಅರುಣಾಚಲ ಶಿವ ಎಂದು ಕಾಮೆಂಟ್ ಮಾಡಿ ಆ ಅರುಣಾಚಲೇಶ್ವರನ ಅನುಗ್ರಹವನ್ನು ಹೊಂದಿ.